ಈ ಪಾದಯಾತ್ರೆ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಸ- ತಾಂಡಗಳು, ಆ, ನಮ್ಮ ತಾಂಡೆಯಲ್ಲಿ ಏನು ನಮ್ಮ ಲವ್ ಜಿಹಾದ್ ಆಗಲಿ ಹಾಗೂ ಏನು ಕ್ರಿಶ್ಚಿಯನ್ ಕನ್ವರ್ಟ್ ಆಗೋದಾಗ್ಲಿ ಹಾಗೂ ಏನು ಮುಸ್ಲಿಮ್ಸ್ ಅವರ ಒಂದು ಏನು ಫ್ಯಾಕ್ಟ್ರಿ ತಯಾರು ಮಾಡ್ಕೊಂಡು ನಮ್ಮ ಸಮಾಜ ಹಾಳು ಮಾಡ್ಬೇಕಂದ್ರೆ, ದೊಡ್ಡ ಸಮಾಜ ಅಂದ್ರೆ ಅವ್ರು ಹಾಳು ಮಾಡಕ್ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಸಣ್ಣ ಸಣ್ಣ ಸಮಾಜ ಅವ್ರಿಗೆ ಏನಾಗ್ತದೆ, ಸಣ್ಣ ಸಣ್ಣ ಸಮಾಜ ಏನೋ ಒಂದು ಆಸೆ ತೋರಿಸಿದ್ರೆ ಈ ಸಮಾಜ ಬಲಿಪಶು ಆಗ್ತದ. ಈ ಸಮಾಜನ ಹೊಡಿದಾರ, ಈ ಹೊಡೆದಾರ ನಮಗೊಂದು ಅರ್ಧ ಸಮಾಜ ನಮಗ್ ಬೆನ್ನ ನಮಗ್ ಬೆಂಬಲ ಆಯ್ತಂದ್ರ ಆ ಸಮಾಜ ಅರ್ಧ ಉಳಿದಿದ್ದ ಸಮಾಜಕ್ಕೆ ನಾವು ಹೆಂಗ್ ಮುಗಿಸ್ಬೇಕನ್ನೋದು ಅವ್ರ ಕಡೆ ಒಂದು ಆ ಒಂದು ಪ್ಲಾನ್ ಮಾಡ್ಕೊಂಡ ನಮ್ಮ ಸಮಾಜ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾವು ಎಚ್ಚರ ಆಗ್ಬೇಕಂತೇಳಿ ನಮ್ಮ ಪೂಜ್ಯರು ಎಲ್ಲರೂ ನಮ್ಮ ಸಮಾಜ ಒಡಿಬಾರ್ದು ಮತ್ತು ನಮ್ಮ ಸಮಾಜ ಒಕ್ಕಟ್ಟಾಗಬೇಕು, ನಮ್ಮ ಧರ್ಮ ಉಳಿಬೇಕು. ನಮ್ಮ ಧರ್ಮ ಉಳಿದ್ರೆ ನಮ್ಮ ಸಮಾಜ ಉಳಿತದ, ಸಮಾಜ ಉಳಿದ್ರೆ ನಮ್ಮ ದೇಶ ಉಳಿಯಕ್ಕೆ ಸಾಧ್ಯ ಅಂತೇಳಿ ಇವತ್ತು ನಮ್ಮ ಧರ್ಮ ಉಳಿಸ್ಬೇಕಂತೇಳಿ ನಮ್ಮ ಧರ್ಮ ಒಕ್ಕಟ್ಟಾಗಬೇಕು. ಯಾವ ಧರ್ಮ? ನಮ್ಮ ಸನಾತನ ಹಿಂದೂ ಧರ್ಮ ಒಂದೇ ನಮ್ಮ ಧರ್ಮ. ನೂರ ಎಂಟು ಜಾತಿ ಇರ್ಬೋದು, ನೂರ ಎಂಟು ಜಾತಿ ಒಂದು ಒಂದೊಂದು ಜಾತಿ ನಾವು ಈ ಒಂದು ನೂರ ಎಂಟು ಜಾತಿ ಒಳಗೆ ಒಂದು ಹತ್ತೆ ಕಡ್ಡಿ ಒಂದು ಹತ್ತು ಕಡ್ಡಿ ಕೈಯಾಗ ಹಿಡ್ಕೊಂಡು ಮುರಿದೇವು ಅಂದ್ರೆ ಹತ್ತು ಕಡ್ಡಿ ಮುರಿಯಕ್ಕೆ ಸಾಧ್ಯ ಆಗೋದಿಲ್ಲ. ಹಂಗೆ ನಾವು ನೂರ ಎಂಟು ಜಾತಿ ನಾವು ಒಕ್ಕಟ್ಟಾಗಿ ಒಂದೇ ಒಂದು ಹಿಂದೂ ಧರ್ಮ ಏನು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಏನು ಮಾಡಕತ್ತಾರಲ್ಲ, ಈ ಸಂಘಟನೆಗೆ ನಾವು ಜೋಡಿಸ್ಕೊಂಡು ನಮ್ಮ ಸಮಾಜ ನಾವು ಒಕ್ಕಟ್ಟಾಗ್ಬೇಕಂದ್ರೆ ನಾವು ಈ ವಿಶ್ವ ಹಿಂದೂ ಪರಿಷತ್ ಕೂಡ ನಾವು ಜಾಯಿನ್ ಆಗ್ಬೇಕಾಗ್ತದೆ. ವಿಶ್ವ ಹಿಂದೂ ಪರಿಷತ್ ಜಾಯಿನ್ ಆಗ್ಬೇಕಂದ್ರೆ ಅದು ಏನು ಪಕ್ಷ ಅಲ್ಲ, ಯಾವುದೋ ಒಂದು ಜಾತಿ ಅಲ್ಲದು, ಎಲ್ಲಾ ಧರ್ಮ ಸೇರಿ ನೂರ ಎಂಟು ಧರ್ಮ ಸೇರಿ ಒಂದೇ ಒಂದು ವಿಶ್ವ ಹಿಂದೂ ಪರಿಷತ್ ಅಂತೇಳಿ ಒಂದು ಸನಾತನ ಧರ್ಮ ಉಳಿಸೋ ಸಲಾಗಿ ಅದು ಒಂದು ಟೀಮ್ ರೆಡಿ ಮಾಡಿದ್ದ ಒಂದು ಇದು ವಿಶ್ವ ಹಿಂದೂ ಪರಿಷತ್. ಅದಕ್ಕೆ ಇವತ್ತ ವಿಶ್ವ ಹಿಂದೂ ಪರಿಷತ್ ಅವರು ಏನ್ ಮಾಡ್ತಾ ಇದ್ದಾರೆ, ಅವ್ರೇನು ಬೇರೆ ಬೇರೆ ಸಮಾಜ, ಅವ್ರು ದೊಡ್ಡ ದೊಡ್ಡ ಸಮಾಜ, ನಮ್ಮ ಸಮಾಜ ನಮ್ಮ ಮನೆ ನಾವು ರಕ್ಷಣೆ ಮಾಡ್ಕೋಬೇಕಂತೇಳಿ ಅವ್ರು ಮಾಡ್ತಾ ಇಲ್ಲ. ನಮ್ಮ ಸಣ್ಣ ಸಣ್ಣ ಸಮಾಜ ಉಳಿಬೇಕು, ನಮ್ಮ ಸಣ್ಣ ಸಣ್ಣ ಸಮಾಜದ ಸಂಸ್ಕೃತಿ ಉಳಿಬೇಕು, ನಮ್ಮ ಇವು ದೇವಸ್ಥಾನ ಪ್ರತಿಯೊಂದು ತಾಂಡಿಯಲ್ಲಿ ಇರೋದು ದೇವಸ್ಥಾನ ಉಳಿಬೇಕು, ಪ್ರತಿಯೊಂದು ನಗರದಲ್ಲಿ ಇರೋದು ದೇವಸ್ಥಾನ ಉಳಿಬೇಕಂದ್ರ ಅವ್ರಿಗೆ ನಾವು ಸಾಥ್ ಕೊಡೋನು. ಅವ್ರ ಪಾಪ ಮುಗ್ಧ ಜನ, ಬಂಜಾರ ಸಮಾಜ ಅಂದ್ರೆ ಒಂದು ಮುಗ್ಧ ಜಮಾನ ಜನ, ಇವ್ರಿಗೆ ನಾವು ಏನಾರೇ ಒಂದು ತಿಳಿ ಹೇಳಿಕೆ ತಿಳಿಸಿ ಹೇಳಿ ಮಾಡಿ ಇವ್ರಿಗೆ ನಾವು ಸಪೋರ್ಟ್ ಮಾಡಿದ್ವು ಅಂದ್ರೆ ಈ ನಮ್ಮ ಬಂಜಾರ ತಾಂಡೆ ಉಳಿಯಕ್ ಸಾಧ್ಯ. ಅದಕ್ಕೆ ಈ ಬಂಜಾರ ತಾಂಡೆಗೆ ಯಾವ ತರ ನಮ್ಮ ಸಮಾಜಗಳು ಯಾವ ತರ ಹೊಡಿತಾರಪ್ಪ ಅಂದ್ರ, ಕೆಲವೊಂದು ಕ್ರಿಶ್ಚಿಯನ್ದವ್ರು ಏನ್ ಮಾಡ್ತಾರ, ಕ್ರಿಶ್ಚಿಯನ್ ಒಳಗೆ ಕನ್ವರ್ಟ್ ಮಾಡಿ ನಾವು ಅಲ್ಲಿ ನಿಮಗ್ ಆರಾಮ ಆಗ್ತದ, ನಿಮಗ್ ಐದ್ನೂರು ರೊಕ್ಕ ಕೊಡ್ತೀವಿ ಅಂತ ಹೇಳೋರು ಇರ್ತಾರ. ಕೆಲವೊಂದು ಅಲ್ಲಿ ನೀವು ನೀರು ಕುಡ್ಸಿದ್ರು ಆರಾಮ ಆಗ್ತದ ಅಂತ ಹೇಳ್ತಾರ, ನಮ್ಮ ಚರ್ಚಿಗೆ ಹೋಗಿ ಬಂದ್ರೆ ನಿಮ್ಗೆ ಆರಾಮ ಆಗ್ತದ ಅಂತ ಹೇಳ್ತಾರ. ಅರೆ ನಿಮ್ಮ ನಿಮ್ಮ ಧರ್ಮ ಗುರುಗಳಿಗೆ ನಿಮಗೆ ರಕ್ಷಣೆ ಮಾಡಕ್ಕಾಗಿಲ್ಲ, ನಿಮ್ಮ ಧರ್ಮ ಗುರುಗಳಿಗೆ ರಕ್ಷಣೆ ಮಾಡಕ್ಕಾಗಿಲ್ಲ, ನಮ್ಮಂತವ್ರಿಗೆ ನಮ್ಮ ಬಡವರಿಗೆ ಏನು ರಕ್ಷಣೆ ಮಾಡಕ್ಕಾಗ್ತದ? ರಕ್ಷಣೆ ಸಿಗ್ತದಲ್ಲಿ? ಸಿಗುದಿಲ್ಲ. ನಮ್ಮ ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ಪುರುಷ ಪೂಜ್ಯರವರು, ಅವರು ಇವತ್ತಾದ್ರೂ ಇವತ್ತು ನಾವು ನಡಿ ನಾವು ನಡೆಯೋ ದಾರಿಯಲ್ಲಿ ನಾವು ಏನೋ ಒಂದೊಂದು ಘಟನೆ ಆಗ್ತಾ ಇದೆ, ಅವ್ರ ಹಿಂದೆ ಬರೀ ಒಂದು ನೀರು ಸಹಿತ ನಿಮಗೆ ರೊಕ್ಕ ಕೊಟ್ಟು ನೀರು ಕುಡಿಯೋ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ ನಮ್ಮ ಪೂಜ್ಯರು. ಇವತ್ತು ನಮ್ಮ ಗೋಮಾತೆಯವ್ರು ರಕ್ಷಣೆ ಮಾಡೋರು ಈ ಬಂಜಾರ ಸಮಾಜ. ಗೋರ್ ಗೋರ್ ಮಾಟಿ ಅಂತ ಯಾಕೆ ಹೇಳ್ತಾರಪ್ಪ ಅಂದ್ರೆ, ನಾವು ಗೋರ್ ಬಂಜಾರ ಗೋ ಮಾತೆ ರಕ್ಷಣೆ ಮಾಡುವ ಸಮಾಜ ಬಂಜಾರ ಸಮಾಜ.
ಅಂತ ಸಮಾಜಕ್ಕೆ ಇವ್ರು ಏನ್ ಮಾಡ್ತಾರ, ಇವ್ರಿಗೆ ಕ್ರಿಶ್ಚಿಯನ್ ಕನ್ವರ್ಟ್ ಮಾಡಿ ಅರ್ಧ ಸಮಾಜ ಇಲ್ಲಿ ಹೊಡೆ ಹೊಡ್ಕೊಂಡ ನಮ್ಮ ಸಮಾಜನ ಹಾಳು ಮಾಡ್ತಾ ಇದ್ದಾರೆ. ಅರ್ಧ ಮುಸ್ಲಿಮ್ಸ್ ಅವ್ರು ಏನ್ ಮಾಡ್ದ ಮಾಡತ್ತಾರ, ಲವ್ ಜಿಹಾದ್ ಮಾಡಿ ನಮ್ಮ ಅಕ್ಕ ತಂಗಿಯವರು, ನಮ್ಮ ತಾಯಿಯವರು ಆಗ್ಲಿ ಎಲ್ಲರಿಗೂ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕ ಇವ್ರೇನು ನಮ್ಮ ಸ- ಏನ್ ಲವ್ ಜಿಹಾದ್ ಅಂತೇಳಿ ಇವ್ರು ಮಾಡ್ತಾ ಇದ್ದಾರೆ. ಇವ್ರು ಲೈ ಲವ್ ಜಿಹಾದಕ್ಕೆ ನೀವು ಯಾರು ಇದಕ್ಕೆ ಇದು ಆಗ್ಬಾರ್ದು, ಬಲಿಪೂಜೆ ಆಗ್ಬಾರ್ದು. ಅವ್ರು ನಿಮಗೆ ಬರೀ ಏನೇನೋ ಒಂದು ಆಸೆ ಹುಟ್ಟಿಸಿ ನಮ್ಮ ಸಮಾಜ ಹೊಡೆ ಹೊಡೆಯುವಂತ ಕೆಲಸ ಮಾಡ್ತಾರ. ನೋಡ್ರಿ, ನಮ್ಮ ತಾಯಿಯವರು, ನಮ್ಮ ಅಕ್ಕ ತಂಗಿಯವರು ಇದಕ್ಕಿಂತ ದೊಡ್ಡ ಆಸ್ತಿ ನಮಗೆ ಯಾವ ಇಲ್ಲ. ನಮ್ಮ ಮರ್ಯಾದೆನೇ ನಮ್ಮ ಮುಖ್ಯ. ಯಾವ ರೊಕ್ಕ ರೂಪಾಯಿ ನಮ್ಮ ಆಸ್ತಿ ನಮ್ಮ ಸಂಗಡ ಬರಂಗಿಲ್ಲ. ಆದ್ರೆ ನಮಗೇನ್ ನಮ್ಮ ಗೌರವ, ನಮ್ಮ ಮರ್ಯಾದೆ ಸಿಗ್ಬೇಕಂದ್ರ ನಾವು ಸನಾತನ ಹಿಂದೂ ಧರ್ಮ ಆಗಿ ಇರಬೇಕು. ಅಂದ್ರೆ ನಮ್ಮ ಮರ್ಯಾದೆ ನಮಗೆ ಉಳಿತದ, ನಮ್ಮ ದೇವಸ್ಥಾನ ಉಳಿತದ. ನಮ್ಮ ದೇವಸ್ಥಾನ ಉಳಿದ್ರೆ ನಮ್ಮ ಭಾರತ ದೇಶ ಉಳಿಯಕ್ ಸಾಧ್ಯ ಅಂತ ಹೇಳಿ ಇವತ್ತು ನಮ್ಮ ಪೂಜ್ಯರು ನಮಗೇನು ಮಾರ್ಗದರ್ಶಕ ಆಗಿ ನಮ್ಮ ಆ, ಗುರುಗಳು ಎಲ್ಲರೂ ಏನು ಬಂದಾರ, ಅವ್ರ ಹಾದಿಯಲ್ಲಿ ನಡೆಯೋಣ. ನಮ್ಮ ಗುರುಜಿ ಅವರು ಏನ್ ನಮಗೆ ಮಾರ್ಗದರ್ಶನ ಮಾಡ್ತಾರ, ನಮಗೇನು ಜಾಗೃತಿ ಮಾಡ್ತಾರ. ನಮ್ಮ ಬಂಜಾರ ಸಮಾಜದ ಆಸ್ತಿ ಯಾವ್ದಪ್ಪ ಅಂದ್ರೆ ನಮ್ಮ ಗುರುಜಿ ಅವರು. ಅದಕ್ಕ ನಮ್ಮ ಗುರುಜಿ ಅವ್ರಿಗೆ ಮಾತು ಕೇಳ್ಕೊಂಡು ಅವ್ರು ಏನು ಹಾದಿ ತೋರಿಸ್ತಾರ, ಅವ್ರ ಹಾದಿಯಲ್ಲಿ ನಮ್ಮ ದೇವಸ್ಥಾನಕ್ಕೆ ಅವ ರಕ್ಷಣೆ ಮಾಡ್ಕೊಂಡ, ನಮ್ಮ ತಾಯಿಯವರೇ ರಕ್ಷಣೆ ಮಾಡ್ಕೊಂಡ ರಕ್ಷಣೆ ಮಾಡ್ಕೊಂಡ ನಮ್ಮ ಕುಟುಂಬನೂ ರಕ್ಷಣೆ ಆಗ್ತದ ಅಂತ ಹೇಳಿ ಒಂದು ಮಾತು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.